ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತೆ ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇವತ್ತು ಮುಂಜಾನೆಯಿಂದನೂ ಲಾಗ್ ಯಾವುದು ಶುರು ಮಾಡಿಲ್ಲ. ಇವತ್ತು ಬೆಳಿಗ್ಗೆ ಅವರಿಬ್ಬರಿಗೆ ನಾಷ್ಟಕ್ಕಾಯ್ತು, ಡಬ್ಬಿಗಾಯ್ತು ಅಂತೇಳಿ ಬಾಸುಮತಿ ರೈಸಿನ ಬಿಸಿ ಏನ್ರಿ ಟೊಮೆಟೊ ಬಾತ್ ಮಾಡೇನ್ರಿ. ಇವ್ರು ಇವತ್ತು ಎಡವಟ್ಟು ಮಾಡ್ಕೊಂಡಾರ. ಮುಂಜಾನೆ ರಾತ್ರಿ ಅಲಾರಾಮ್ ಇಟ್ಟಿಲ್ರಿ. ಮುಂಜಾನೆ ಎಚ್ಚರನ ಆಗಿಲ್ಲ. ಅದು ಎಚ್ಚರ ಆಗಿಲ್ಲ ಅಂದಾಗ ಏನು ಆರಾಮಿಲ್ಲ ಅಂತ ಬೇಕಂತ ಮಕ್ಕೊಂಡ್ರೆ ಹೆಂಗೆ ನೀವು?
ಆರಾಮ.
ಆರಾಮಿಲ್ಲ ಅಂತ್ರಿ. ಅದಕ್ಕೆ ಎದ್ದು ಹೋಗಿಲ್ಲ ಅವ್ರು ಇವತ್ತು ಅಂಗಡಿಗೆ. ಏಳುವರೆಗೆ ನನಗೆ ಎಚ್ಚರ ಆಗೈತಿ ಇವತ್ತು, ನಾನು ಲೇಟ್ ಆಗಿದ್ದೀನಿ. ಎದ್ದು ಸೀದಾ ಅಡುಗೆ ಮನೆಗೆ ಹೋಗಿದ್ರಿ. ಹೋಗಿ ಅದನ್ನ ಮಾಡಿ ಅವ್ರನ್ನ ಇಬ್ಬರನ್ನ ಸ್ಕೂಲ್ ಕಳ್ಸೀನಿ. ಇವರು ಹತ್ತು ಗಂಟೆಗೆ ಎದ್ದಾರ. ಎದ್ದು ಫ್ರೆಶ್ ಅಪ್ ಆಗಿ ಈಗ ಹನ್ನೊಂದುವರೆ ಆಗೈತೆ. ಈಗ ನಾಷ್ಟ ಮಾಡತ್ತಾರ ತೋರ್ಸ್ರಿ.
ಖಾಲಿ ಆಗ್ತೈತಿ ಪ್ಲೇಟ್.
ಹನ್ನೊಂದುವರೆಗೆ ನಾಷ್ಟ ಮಾಡತ್ತಾರೆ. ನಾವು ಈಗ ತಯಾರಾಗೋ ಸ್ವಲ್ಪ ಕೆಲಸ ಐತ್ರಿ ಹೊರಗಡೆ. ಹೊರಗಡೆ ಅಂತ ಬಾಗಿಲು ಕುಟ್ಕೊಂತೀವಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಏನೇನೆಲ್ಲ ಮಾಡ್ತೀವಿ ಬರ್ರಿ ತೋರಿಸ್ತೇನೆ. ಏನೇನು ಆಕೈತಿ ಅಂತ, ಎದಕ್ಕೆ ಹೋಗ್ತೀವಿ ಬಾಗಲಕೋಟೆಗೆ ಅದೆಲ್ಲನ. ಟೈಮ್ ಇಲ್ಲ ಅಲ್ಲಿ ನೋಡ್ರಿ, ಅಲ್ಲಿ ಹೆಂಗೆ ಗುರಾಯಿಸಾಗತ್ತ. ಸ್ವಲ್ಪ ಟೈಮ್ ಬರಲಿ ಅಂತ ಬಿಟ್ಟಿವ್ರಿ. ಅವ್ರಿಗೆ ಸಿಟ್ರಿ. ಗುಟ್ ಮೇಂಟೈನ್ ಮಾಡಕ ನಂಬರ್ ಒನ್ ಅದ. ನಮ್ಮ ಮನೆಗೆ ಉಲ್ಟಾರಿ ಎಲ್ಲ ಹೆಣ್ಮಕ್ಳು ಎಲ್ಲ ವಿಷಯ ಇಟ್ಕೋತಾರಂತ, ಗಂಡ್ಮಕ್ಳು ಬಾಯಂಗಿಲ್ಲ ಅಂತ. ಹೌದಾ?
ಹಾ.
ಇಲ್ಲ ಇಲ್ಲ ಸಾರಿ, ಹೆಣ್ಮಕ್ಳು ಬಾಯಾಗಂಗಿಲ್ಲ ಅಲ್ಲ ವಿಷಯ.
ಹ್ಮ್.
ಕರೆಕ್ಟಾ?
ಹೇಳ್ತಾರ ಅವ್ರು, ಅವ್ರನ್ನ ಕೇಳ್ಬೇಕು.
ಹ್ಮ್ ಏನಾರಿ ಒಟ್ಟು ನಾನು ಬಾಯಾಗಂತ ಏನೋ ನಿಲ್ಲಲ್ಲ ಅಂದ್ರ ಒಬ್ರು ಹೇಳಿದ್ ಒಬ್ರಿಗೆ ಹೇಳೋದು ಆ ಥರ ಅಲ್ಲ. ಒಟ್ಟು ನಾ ಒಂದೇನೋ ಇದು ಮಾಡತ್ ನಮ್ಮ ವಿಷಯನ ಹೇಳ್ಕೊಳ್ಳೋದನ್ನ ಸಮಾಧಾನ ಆಗಲ್ಲ. ಅದು ಕಷ್ಟ ಇರಲಿ, ಸುಖನೇ ಇರಲಿ, ಇನ್ನೊಂದೇ ಇರಲಿ, ಮಗದೊಂದೇ ಇರಲಿ. ಸದ್ಯಕ್ಕೆ ಟೈಮು ನೋಡ್ಕೋಬೇಕಲ್ರಿ. ಹಂಗಾಗಿ ಆತನು ನಾನು ನಾಷ್ಟ ಮಾಡಿಲ್ರಿ.
ಹ್ಮ್.
ನಾನೇನು ಅನ್ಕೊಂಡೆ, ಇವತ್ತು ನಮ್ಮ ಯಜಮಾನ್ರು ಮನ್ಯಾಗ ಅದಾರ, ಹೇಗೋ ಅವ್ರಿಗೆ ಬಿರಿಯಾನಿನ ಅನ್ಕೋರಿ. ಹೋಲ್ ನಂಗೆ ಹೊಳ ಬಡ ಅದ ಬರತೈತಿ. ಬಿರಿಯಾನಿ ಮಾಡೀನಿ, ಹೇಗೂ ಇಷ್ಟಪಟ್ಟು ತಿಂತಾರ, ತಿಂದು ನಾನು ಬೋಂಡ ಸೊಪ್ಪು ತಿನ್ಸಿ ಕರ್ಕೊಂಡು ಹೋಗ್ಬೇಕು ತಿನ್ನಕ ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿನಿ. ಅವ್ರು ಎದ್ದು ಅದನ್ನು ಅದನ್ನು ಬಿಟ್ಟು ಇನ್ನೊಂದು ಎರಡು ಕೆಲಸ.
ಮುಂಜಾನೆ ಅನ್ನ ಉಣ್ಣಂಗಿಲ್ಲ, ಮುಂಜಾನೆ ಜಾಮೂನ್ ತಿನ್ನಂಗಿಲ್ಲ, ನಾಟಕ ಮಾಡ್ತೇನೆ.
ಬೆಳಗ್ಗೆದ್ದು ಸ್ವೀಟು ರೈಸ್ ಐಟಮ್ ತಿನ್ನಕ್ಕಾಗಲ್ಲ.
ಡಯಟ್ ಐತನ?
ಹಂಗಲ್ಲ, ಹೋಗಲ್ಲ.
ಹ್ಮ್ ಹೋಗೋಣ.
ಹಂಗೆ ಇನ್ನೂ ನಾಷ್ಟ ಮಾಡಿಲ್ರಿ ನಾನು. ಕೊಡಿಸ್ತಾರ ಬಿಡ್ತಾರ ಗೊತ್ತಿಲ್ಲ, ನೋಡಂಬರ್ರಿ ಹೆಂಗೆ ಕೊಡಿಸ್ತಾರ. ಕೊಡಿಸ್ತೀರಿ ತನು ಸತಿ ಐತ್ರಿ, ಯಾವಾಗಲೂ ತನ್ನನಾರ ಕರ್ಕೊಂಡು ಹೋಗ್ತೀವಿ ನಾವು. ಸ್ವಲ್ಪ ಅದ ಹೇಳಿದ್ನಲ್ರಿ, ಗೋಲ್ಡ್ ಶಾಪ್ನ್ಯಾಗ ಕೆಲ್ಸ ಐತಿ. ಅವು ನಂದು ಕಿವಿ ಐತಲ್ರಿ, ಇನ್ನೊಂದು ಇನ್ನೊಂದ್ ಜೊತೆ ಯಾವಾಗ್ರ ಹಾಕೊಳೋದು. ಅದ್ರದ್ದು ಸ್ವಲ್ಪ ಇದು ಏನಂತೀವಿ, ಇದು ಇದು ಬೆಂಡಲಿಗೆ ಕೆಳಗದು ಒಂದು ಹ್ಯಾಂಗಿಂಗ್ ಐತಲ್ರಿ, ಅದಕ್ಕೂ ಅದಕ್ಕೂ ಆ ಕನೆಕ್ಷನ್ಗೆ ಕೊಂಡಿ ಬಂದಿರ್ತೈತಲ್ಲ, ಅದು ಮುರಿದ್ಬಿಟ್ಟೈತ್ರಿ. ಮೊನ್ನೆ ಹಾಕೊಂಡು ಮಕ್ಕೊಂಡು ಮಕ್ಕೊಂಡು ಅದು ಯಾವಾಗ ಆಗೈತೆ ಗೊತ್ತಲ್ಲ, ಜಸ್ಟ್ ಮಿಸ್ ಕಳ್ದಿಲ್ಲ, ಒಟ್ಟು ಅಲ್ಲೇ ಹಿಂಗೆ ಬಿಟ್ಟೈತೆ ಬಾಯಿ. ಹಾಗಾಗಿ ಅದನ್ನ ಮಾಡ್ಸಕ ಕೊಡಬೇಕ್ರಿ. ಅದನ್ನ ಎಷ್ಟಾಗತ್ತೆ ಏನು ನೋಡ್ಕೋಬೇಕು. ಇದು ಈಗ ಈಗಿರೋ ದುಬಾರಿ ಬಂಗಾರಕ್ಕ ಆಟೋಕ್ ಸತಿ ಎಷ್ಟು ತೊಗೊಂತಾರ ಏನೋ ಅವ್ರು ಆಟೋ ಮಾಡ್ಕೊಡಕ.
ಹ್ಮ್ ಕೊಡ
ಭಾಳ ರೊಕ್ಕ ತಗೋ ಭಾಳ ಐತ್ರಿ ರೇಟ್. ಏನು ಮಾಡೋದು, ನಂಗೆ ಅದೊಂದು ಟೆನ್ಷನ್ ಆಗತೈತಿ. ಏನು ಐದು ಸಾವಿರ ತೊಗೊಂತಾರ, ಹತ್ತು ಸಾವಿರ ತೊಗೊಂತಾರ. ಯಾಕಂದ್ರೆ ಬಂಗಾರ ಜೋಡ್ಸಬೇಕಲ್ರಿ ಅವ್ರು, ಒಳ್ಳೆ ಒಂಚೂರು ಬಂಗಾರ ಹಾಕಿ ಜೋಡಿಸ್ಬೇಕು ಅದನ್ನ. ಅದಕ್ಕೆ ನಾನು ಈ ದೊಡ್ಡ ಇಯರಿಂಗು ಮತ್ತು ಮಂಗಳ ಸರ ಏನಾಗಲ್ರಿ ನಂದು. ಆ ಇಯರಿಂಗ್ಸ್ ಭಾಳ ಸೂಕ್ಷ್ಮ ಅದಾವ್ರಿ, ನಾನು ನೋಡಕ್ಕೆ ದೊಡ್ಡ ಅದಾವು, ಬಂಗಾರ ಭಾಳ ಮೆದು ಐತ್ರಿ ಅದು.
ಹ್ಞೂ
ಹಾಗಾಗಿ ಹಾಕೊಂಡು ಮಕ್ಕಳಕ್ಕೆ ಭಯ. ಇವತ್ತು ಮೊನ್ನೆ ಹಾಕೊಂಡು ಮಕ್ಕೊಂಡು ಅದನ್ನ ಎಡವಟ್ಟಾಗೈತಿ.
ಬರ್ತೀರಾ ನೀವು ಆಮೇಲೆ? ನಾವು ಹೋಗ್ತೀನಿ.
ಅಯ್ಯ ಬ್ಯಾಗ್ ತಂತಾಡ್ರಿ, ನಾ ಹಿಂದೆ ಉಳ್ಕೊಂತ ಬರ್ಲ. ಇದನ್ನ
ಅದನ್ನು ಹ್ಞೂ
ಬ್ಲೌಸ್ ಅಲ್ಲೇ ಕೊಟ್ಟು ಬರೋಣ ನೋಡಿ. ಇಷ್ಟೊಂದು ಒಮ್ಮೆ ಒಂದೇ ಸರಿಗೆ ಎಲ್ಲ ಕೆಲಸ ಹಾಕೊಂಡ್ಬಿಡ್ತೀವಿ ರೀ ಬಾಗಲಕೋಟೆ ಹೊಂಟ್ರ. ಯಾಕಂದ್ರೆ ದೂರ ಆಗುತ್ತೆ ನಮ್ಗೆ. ಒಬ್ರು ಕೇಳಿದ್ರೆ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಂತ, ಹತ್ತು ಕಿಲೋಮೀಟರ್ ಆಗುತ್ತಲ್ಲ, ಎಂಟು ಆಗುತ್ತಲ್ಲ ಸಾರಿ, ನಾವು ಹತ್ತು ಅಂತ ಹಾಕಿದ್ದೀವಿ ರಿಪ್ಲೈ.
ಎಂಟು ನವನಗರ ಬಸ್ ಸ್ಟ್ಯಾಂಡ್ ಐದು ಕಿಲೋಮೀಟ್ರ್ ಆಗುತ್ತೆ. ಅದು ನವನಗರ ಬಸ್ ಸ್ಟ್ಯಾಂಡ್ ಮೂರು ಕಿಲೋಮೀಟ್ರ್, ಆ ಕಡೆಯಿಂದ ಅದು ಐದು ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ ನಡ್ಕೊ ರೀ. ನನ್ನ ಕಡೆ ಯೆಲ್ಲೋ ಕಲರ್ ಡ್ರೆಸ್ ಕಡಿಮೆ ಅದಲ್ರಿ, ಟೋಟಲಿ ಡಾರ್ಕ್ ಕಲರ್ ಇರಲ್ರಿ ನನಗೆ. ಸೀರೆ ತಗೊಳ್ರಿ, ಡ್ರೆಸ್ ತಗೊಳ್ರಿ, ಚೂಡಿ ಯಾವ್ದಾಯ್ತು, ಟಾಪು ಲೈಟ್ ಕಲರ್.
ಹ್ಞೂ
ಇಬ್ರು ಕಡೆ ಲೈಟ್ ಕಲರ್ ಜಾಸ್ತಿ ಇಷ್ಟಪಡ್ತೀವಿ, ಆದ್ರೆ ನನಗೆ ಡಾರ್ಕ್ ಕಲರ್ ಇಷ್ಟ ಆಕವಂತ್ರಿ.
ಹ್ಞೂ ಯಾಕಂದ್ರೆ ನಾವು ಅರ್ಶಿನ ಹಚ್ಕೊಂಡು ಮದುವೆ ಆಗಿಲ್ಲ ರೀ, ಅದಕ್ಕೆ ಎಲ್ಲ ಕಲರ್ ಜಾಸ್ತಿ ಇಲ್ಲ ನಮ್ಮ ಕಡೆ. ಅರ್ಶಿನ ಹಚ್ಕೊಂಡು ಲಗ್ನ ಆಗಿದ್ರೆ ಇರ್ತಿತ್ತು ಅದು,
ಹಾಂ ಕರೆಕ್ಟ್ ರೀ. ಹಾಂ ಹಾಂ ಕರೆಕ್ಟ್.
ಹೌದಿಲ್ಲ ರೀ?
ಹಾಗಾಗಿ ಮೊನ್ನೆ ಇದು ಟಾಪು ಕೇಳಿದ್ರೆ ಯೆಲ್ಲೋ ಕಲರ್ ಎಷ್ಟು ಅದ ಐತೆ, ಎಸ್ ಸೈಜ್ ಎಮ್ ಸೈಜ್ ಅಂತೇಳಿ, ಚೆನ್ನಾಗತ್ತೆ ಅಂತೇಳಿ. ಮತ್ತು ಬಿಟ್ರೆ ರೆಡ್ ಕಲರ್ ರೀ, ರೆಡ್ ಕಲರ್ ಡ್ರೆಸ್ ಇಲ್ಲ.
ಜಗಳ ಮಾಡ್ಕೊಂಡು ಹೋದ್ರು ಹೋದ್ರು ಹೇಳಕ್ ಬರಂಗಿಲ್ಲ.
ಆದ್ರೆ
ಎಲ್ಲರೂ ಹಂಗ ಹೋಗುತ್ತೆ, ಹೆಂಗ ನಕ್ಕೋತ ಹೋಗಿರ್ತಾರ, ಹೊಳ್ಳಿ ಮಕ ಹಿಂಗೆ
ಅದ್ ನಮ್ಮನೆ ಜಾಸ್ತಿ ಐತಿ. ಅದ್ ನಾನು ಭಾಳ ಹೇಳಲ್ಲ.
ಬಂದ್ರಿ ಬೆಳಗಿಂದ ನನ್ನ ಹೆಂಡತಿ ಏನು ತಿಂದಿರಲಿಲ್ಲ. ಈಗ ಬೋಂಡ ಸುಪ್ರಿ ಈಗ ಒಂದ್ ರೌಂಡ್ ಬಾಗಲಕೋಟೆ ಅಡ್ಡಾಡಿ ಬಂದು ಒಂದು ಕೆಲಸ ಇತ್ತು, ಆಗಲಿಲ್ಲ ಅದು. ಅವರು ಅಂಗಡಿ ಬಂದ್ ಮಾಡ್ಕೊಂಡು ಹೋಗಿದ್ರೆ ಮತ್ತು ವಾಪಸ್ ಏನೇನೇನೋ ಆತು ಬಿಡ್ರಿಪ್ಪ ಮಾರ್ಕೆಟ್.
ಬಾಗಲಕೋಟೆ ಮುಟ್ಟಿ ಕೆಲಸ ಆಗ್ಲಿಲ್ಲ, ವಾಪಸ್ ಬಂದು ಇಲ್ಲೇ ನಡ್ಕೊಳಕ.
ಮತ್ತು ಒಂದುವರೆಗೆ ನಮ್ಮ ಮನ್ವಿತನ ಸ್ಕೂಲ್ ಬಿಡ್ತಾರೆ ತನ್ಮಯಿಂದ, ಒಂದು ಹದಿನೈದು ಆತು ರೀ, ಮೂರು ಒಂದು ಹದಿನೈದು ಆತು. ಹಾಗಾಗಿ ವಾಪಸ್ ಬಂದು ಈಗ ಅವ್ನು ನಾಷ್ಟ ಮಾಡಿ, ಈಕಿ ಬೆಳಗಿನ ಏನು ತಿಂದಿಲ್ಲ ರೀ, ಈಕಿಗೆ ನಾಷ್ಟ ಮಾಡಿಸಿ ಕರ್ಕೊಂಡು ವಾಪಸ್ ತನು ಕರ್ಕೊಂಡು ಹೋಗ್ಬೇಕು ರೀ ಈಗ.
ಹ್ಮ್ ಸೂಪ್ ಅಷ್ಟೇ ಕುಡೀರಿ, ಸೂಪ್ ಅಷ್ಟೇ ಕುಡೀರಿ.
ಹ್ಞೂ
ಹಂಗೆ
ಏನೋ ಡಿಫ್ರೆಂಟ್ ಐತಿ,
ಖಾರ ಖಾರ
ಖಾರ ಖಾರ ಐತಿ, ತಿನ್ನು. ನಾವು ಭಾಳ ದಿನ ಆಯ್ತು ರವಾ ಇಡ್ಲಿ ತಿಂದಿದ್ದಿಲ್ಲ, ರವಾ ಇಡ್ಲಿ ತಿನ್ನತ್ತೀವಿ. ಸೂಪ್ ಹುಡ್ಕೊಂಡು ಮತ್ತೆ ಸ್ವಲ್ಪ ಸೂಪ್ ಹಾಕ್ಸ್ಕೊ. ಹ್ಞೂ
ಆಗ್ತೈತೆ.
ಹ್ಞೂ
ಚಟ್ನಿ ಕೊಡ್ತಿದ್ರಿ ಅವಾಗೆಲ್ಲ, ಈಗ ಕೊಡಾಕತ್ತಾರ ಹುಡುಗ.
ಹ್ಞೂ ಹಾಂ ಎದಕ್ಕೆ ಉದ್ದು ಮಾಡ್ಯಾರ ಅವನ್ನ?
ಇದಷ್ಟ ಕೊಡೋರು ಹೇಳ.
ಜಾಸ್ತಿ ದೊಡ್ಡ ಕಾಣಲಿ.
ಆ ಬೇಗ ತುಂಬಲಿ ಅಂತ.
ಸುಮ್ಮ ಪೈಪರ್ ಮಾಡಿಕೊಡ್ರಿ, ಪೈಪ್ ಮಾಡಿ ಮ್ಯಾಲ ಒಂದು ಲಾಕಿ ಅಂತೀವಲ್ಲ.
ಇವ್ರು ನಾನು ಚಾ ತೊಗೊಂಡ್ರಿ, ಇವರು ಚಾ ಪಾ ಕುಡಿಯೋದಿಲ್ಲ, ಫ್ರೈಡ್ ಐಟಮ್ ಕುಡಿಯಲ್ಲ, ಹಂಗಾಗಿ ಜ್ಯೂಸರ್ ತೋರಿ ಅಂತೇಳಿ ಜ್ಯೂಸ್ ಹೇಳಿದ್ರಿ. ನನಗೆ ಇಷ್ಟ, ಇವ್ರಿಗೆ ಮಸ್ಕ್ ಮೆಲನ್ ಜ್ಯೂಸ್ ತೊಗೊಂಡಿವಿ. ತನು ಮನೆ ಇದ್ರಂತ ಫುಲ್ ಖುಷಿ ಆಗ್ಬಿಡ್ತಿದ್ರು ಅವ್ರು. ಏನು ಕುಡಿಸ್ತಾ ಇದ್ರು ಜ್ಯೂಸ್ ಒಂದು ಇಷ್ಟ.
ಜಾತ್ರೆನೇ ಐತಿ, ಏನು ಕೇಳಿಲ್ಲ
ನಾನು ನಾನು ನಿಯರ್ ಅದೀನಿ. ನಾನು ಬಾಂಡೆ ಸಾಮಾನು ಸೌಂಡ್ ಆಯ್ತದ ನೋಡಿ.
ಕಡೆಯಲ್ಲಿ ಕಂಬ ಹಾಕಕತ್ತಾರೆ, ಲೈಟಿಂಗ್ ಕಂಬ. ಓ ಹಳಿ ಕಂಬ ಮನೆ ಒಳಗಿದ್ರಿ, ಗಟ್ರ ಒಳಗೆ ಒಳಗೆ ಗಟ್ರ ಹೊರಗೆ ಹೊಸ ಕಂಬ ಹಾಕಕತ್ತಾರೆ. ನಮ್ಮ ಮನೆ ಮುಂದೆಲ್ಲ ಗಟ್ರ ಹೊರಗೆ ಅದ ರೀ. ಇಲ್ಲಿ ಗಟ್ರ ಐತಿಲ್ರಿ, ಗಟ್ರದಿಂದ ಹೊರಗದ ಆಚೆ ಕಡೆ ಎಲ್ಲ ಏನ ಒಳಗೆ ಗಟ್ರಕ್ಕಿಂತ ಒಳಗಿದ್ವು ಅವು. ಹಾಗಾಗಿ ಅವ್ನು ಕಿತ್ತು ಹೊರಗೆ ಹಾಕಕತ್ತಾರೆ. ಮಧ್ಯಾಹ್ನದ ಕರೆಂಟ್ ಹೋಗೋದು ಬರೋದು, ಕರೆಂಟ್ ಹೋಗೋದು ಬರೋದು ಬರತೈತಿ, ಸಾಕಾಕಂತ ನೋಡೋರು ಮ್ಯಾಲೆ ಹತ್ತು ನಮ್ಮ ಮನೆಯವ್ರ ಮ್ಯಾಲೆ ಹತ್ತು ನೋಡಾಕತ್ತಾರೆ. ಕರ್ಕೊಂಬಂದ್ವಿ ರೀ. ಕರ್ಕೊಂಬಂದ್ಮೇಲೆ ಹುಡುಗರು ಆಟ ಆಡಕತ್ತಾರ ಅಲ್ಲಿ, ಕಂಬ ಕುಂತು ನೋಡಾಕತ್ತಾರು. ಇಲ್ಲಿ ನನಗೆ ಅಂಥೇಳಿ ನಮ್ಮ ಮೇಡಮ್ ಕರೆಂಟ್ ಒಂದಿಲ್ಲ ರೀ. ವಾವ್, ಕರಿಬೇವು ಕೊತ್ತಂಬರಿ ಅದಾವ, ಪುಟ್ಟಾಣಿ ಇಟ್ಟು ಅದಕ್ಕೆ.
ಹಾಕ್ತಾರೆ ಅದಲ್ಲ ಕರ್ಬೇವು ಅದು ಪುಟಾಣಿ ಹಿಟ್ಟು ಹಾಕಕ್ಕ ಕರೆಂಟ್ ಇಲ್ಲಲ್ಲ ನೋಡಲ್ಲಿ ರೆಡಿ ಮಾಡಿಟ್ಟೀನಿ.
ಹ್ಞೂ
ಅದ್ರ ಬೇಡ, ಕರೆಂಟ್ ಇಲ್ಲ, ಪುಟಾಣಿ ಹಾಕಿಟ್ಟಿದ್ನ್ಯಾ.
ಇಲ್ಲಿ ಕಂಬ ಕುಂದ್ರಸಾಕತ್ತಾರ, ಕರೆಂಟ್ ಹೆಂಗೆ ಬರುತ್ತೆ?
ಹ್ಮ್ ಅದಕ್ಕೆ ತೆಗ್ದಾರ ಕರೆಂಟ್ ಅವ್ರು.
ಹ್ಞೂ
ಹಾ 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 ಇದು ಹಾಕಿದ್ರೆ ಅಡಿಗೆ ಎಷ್ಟು ಚಂದ ನೋಡು.
ಹ್ಞೂ ಅದಕ್ಕೆ ನಾನೇನು ತೊಟ್ಟ ಹಾಕೋದಿಲ್ಲ ರೀ ಆಕೆ. ತೊಗೊಂಬಂದು ಕೊಳಿಸಿಡ್ತಾ ಬೇಕಂದ್ರೆ ಅವ್ರ ಶಪಥ ಅದ.
ಅದೇನ್ರ ಹೊಲಸಾಳ ಐತ್ರಿ ನನಗ, ಅದೊಂದು ಹೇಳ್ತೀನಿ. ಫ್ರೆಶ್ ಕರ್ಬೇವು ಕೊತ್ತಂಬರಿ ಇರ್ತೈತಿ, ಕರ್ಬೇವಿನ ಹಾಕ್ತೀನಿ, ಕೊತ್ತಂಬರಿ ಹಾಕಕ್ ಮರ್ತಾ ಬಿಟ್ಟಿರ್ತೀನಿ. ಅದು ಸಲುವಾಗಿ ಜಗಳಾಗೈತೆ ಎಷ್ಟೋ ಸರಿ ಸಿರಸ ಇದು ಮನ್ಯಾಗ.
ಅಂದ್ರೆ ಅದ್ರ ಸಲುವಾಗಿ ಹೊಡೆದಿಲ್ಲ ರೀ, ಅದ್ರ ಸಲುವಾಗಿ ಒಂದು ಶಿಸ್ತಾಗಿ ಬಿತ್ತಂದ್ರೆ ಒಂದು ಲತ್ತಿಗೂ ತೊಂದು ಬೆನ್ನ ಮೇಲೆ ಹೇರುತ್ತಂದ್ರೆ
ಹ್ಮ್ ಹೋಗ ಈ ಸರಿ ಹೋದ್ರೆ ಒಳ್ಳೆ ಬರಲ್ಲ, ಬರ ಮಾತೇ ಇಲ್ಲ ಈ ಸರಿ ಏನಾದ್ರು ಕೈ
ಗಿರ್ಮಿಟ್ ತಿನ್ನೋದಕ್ಕಷ್ಟು ಖುಷಿ ಆಯ್ತು ನಂಗೆ ಈ ಮಾತು ಕೇಳೋಣ. ಹ್ಞೂ ಹ್ಞೂ ಮಾತು ಕೇಳಿ.
ಬರ್ದೇ ಇದ್ರ. ಹ್ಮ್ ಆಯ್ತಾ, ಸಿಂಗಲ್ ಇಲ್ಲ, ಎರಡು ಮಕ್ಕಳು ಹಡದಿರ್ ನೆನಪು, ಅವ್ರ ನಿಭಾಯಿಸ್ಕೊಂಡಿರ್ಬೇಕಲ್ಲ.
ಹ್ಞೂ
ನಾ ಹೋದ್ರ ನೀನ ಹುಡುಕೊಂಬರ್ತಿ ಬಾ ಲೈ ಸ್ವಲ್ಪ ಸಾರಿ ಲೈ ಸ್ವಲ್ಪ ಅಂತ.
ಹ್ಞೂ ಹ್ಞೂ ಅದ್ರ ಬಗ್ಗೆ ತಲೆ ಕೆಡ್ಸೋಣಲ್ಪ. ಸ್ಮೂತ್ ಸ್ವಭಾವ.
ಅದೆಲ್ಲ ಸಿಂಗಲ್ ಇದ್ರು ಮಾಡ್ಬೋದ, ಧಮ್ಕಿ ಹಾಕ್ಬೋದು, ಜಗ ಬಿಡೋ ನೆಮ್ಮದಿಯಾಗಿರ್ತೀನಿ ಅಂತೇಳಿ.
ಹ್ಞೂ
ಮಕ್ಕಳಾದ್ಮೇಲೆ ಇಲ್ಲ, ಅದು ಸೀನ ಇಲ್ಲ.
ಹ್ಞೂ
ಒಂದ್ ತಾಸು ಹಿಡಿಯಕ ನಿಮ್ಗ ನಾ ಎಲ್ಲ ಮಕ್ಕಳು.
ಮತ್ತೆ ಬಾ. ಹೌದು ಪಾಪ ಕೂಸು ಅದನ್ನು ಅಡ್ಡ ಮ ಅಂಬಿಗ ಅಡ್ಡಾಡ್ತಾವ, ಊಟ ಮಾಡಂಗಿಲ್ಲ. ಬರ್ರೋ
ದಾಣಿ
ಅದು ಅಲ್ಲಲ್ಲೇ ಮೇಲೆ ಅದನು.
ಅಲ್ಲ, ಈ ಮಜ್ಜಿ ಏನೋ ತರ್ಲಿಲ್ಲ ಈಗ ಹೋದಾಗ ಆಗಲೇ ಹೊತ್ತು ಸಣ್ಣ ದಾಣಿ ತರ ತಿಂದಿದ್ರಲ್ಲ,
ಹಾಂ, ನೆನಪಾಲಿಲ್ಲ ನನಗೆ.
ಸರಿ ಮತ್ತೆ ಅದಾವು ನಾ ಹಾಕೊಡ್ತೀನಿ. ಇಲ್ಲ ನೋಡ್ರಿ, ಇಲ್ಲಿ ನಮ್ಮ ಯಜಮಾನ್ರಿ, ಈಗ ನಮ್ಮ ಯಜಮಾನ್ರಿ ಇದೊಂದು ವಿಷಯದಾಗ ನಾ ಖುಷಿ ಆಗುತ್ತೆ. ನಾ ಹೇಳೋದೇ ಬೇಡ, ಜಗ್ಗ ಜಗ್ಗ ತಂದು ಬಿಡ್ತಾರ ನೋಡ್ರಿ.
ಹ್ಞೂ
ರಾಗಿ, ಗೋಧಿ, ಜೋಳ ಇಲ್ಲೇ ಬರ್ರಿ ಒಳಗ, ನಾ ಎಲ್ಲಿ ಎತ್ತಿ ತೋರ್ಸಿ. ಹ್ಮ್ ನೋಡ್ರಿ ಇಲ್ಲಿ. ಒಂದ್ ಕೆಜಿ ನೀವು ರಾಗಿ?
ಏ ಎಲ್ಲ ಎರಡು ಕೆ ಐದು ಕೆ ಜಿ, ಎರಡು ಕೆ ಜಿ, ಮೂರು ಕೆ ಜಿ ಎಲ್ಲ ತೊಗೊಂಡಿದ್ದು.
ಹೌದಾ? ರಾಗಿ, ಜೋಳ, ಗೋಧಿ ಇಷ್ಟು ಕಾಲಾಗೈತ್ರಿ ಹಿಟ್ಟು ನುಚ್ಚು ಹಾಕಿಸ್ಬೇಕು.
ಹ್ಞೂ
ಹಂಗ ಸಕ್ಕರೆ ಒಂದ್ ಕಾಲಾಗೈತೆ ಹೇಳಿದ್ದೆ ನಾನು. ಸಕ್ಕರೆ ಒಂದು ಮಂಡಕ್ಕಿ ತೊಂಬರಕ್ ಹೋಗಿ ನಾನ್ ನಾಚಿಗೆಲ್ಲ ಹೇಳ್ಕೊತೀನಿ ಬಿಡ್, ಕರೆ ಬಿಡ್ರಿ.
ಬಾಂಡಿಗಟ್ ಜನ ಐತ್ಲೆ ಅವ್ನ ಗಂಡಂದು.
ನಾ ಹೇಳೋದೆಷ್ಟ, ನಮ್ಮ ಯಜಮಾನ್ರಿಗೆ ತರೋದೇ ಜಾಸ್ತಿ ಮನೆಗೆ.
ಆಕೆ ನೌಕರಿ ಮಾಡ್ತಾ ಹೇಳ, ನಾನು ಹಂಗೆ ಖಾಲಿ ಇರ್ತೀನೇನ? ನಾನು ನಗರ ನೌಕರಿ ಮಾಡ್ತೀನಿ.
ಹಂಗಲ್ರಿ, ಏನ್ ಮಾಡೋದು, ಒಬ್ಬೊಬ್ರದ್ದು ಇದು ಇರ್ತಾವು ಮೈನಸ್.
ಹ್ಞೂ ಮನಸ್ಸಲ್ಲವಿ ಭಯ ಇಲ್ಲ, ತರ್ತಾನ ಮಾಡ್ತಾ ತಾಳದ ತರ್ದ ತಾಳದ ಮಾಡ್ತಾ ತಾಳದ
ಈಗ ಅದ ಇಲ್ರಿ, ಬೈಯದ್ ಬರಲ್ಲ ಅದು. ನನ್ಗ ಹಂಗ ಸಲಿಗೆ ಕೊಟ್ಬಿಟ್ರಿ ನೀವು ಈಗ ಹತ್ತು ವರ್ಷಗಟ್ಲೆ ನೀವ ತಂದು ತಂದು ನಾ ಹೇಳಕ್
ತಂದು ಕೊಟ್ಟು ತಂದು ಕೊಟ್ಟು ಬಿಟ್ಟು ನೋಡಿದೆ ಬಿಟ್ಟು ನೋಡಿದೆ ರೀ. ಆಕಿ ಉಳ್ಳಾಗಡ್ಡಿ ಇಲ್ದನ ಪಲ್ಯ ಮಾಡೋದು ಬರ್ತದೆ ರೀ ಆಕಿಗೆ, ಬಳ್ಳಿ ಇಲ್ದನ ಸಾರು ಮಾಡ್ತಾಳೆ. ಏನು ಮಾಡೋಕ್ಕಾಗಂಗಿಲ್ಲ. ಮತ್ತು ನಾವು ಅಲ್ರಿ ತಿನ್ನೋದು ಹಾಗಾಗಿ.
ನನ್ನಂಗೆ ಯಾರ ಆಗ್ಬೇಡ್ರಿ. ಮತ್ತೆ ಬೈದು ಪರವಾಗಿಲ್ಲ, ತಗೋತೀನಿ, ಒಪ್ಕೋತೀನಿ.
ಹ್ಞೂ
ಈ ವಿಷಯದಾಗ ಮಾತ್ ನಾ ಬೇಗ ಬೇಗ ಏನು ಹೇಳಲ್ಲ ಅವ್ರಿಗೆ ಇಂಥದ್ದು ಇಲ್ಲ ಅಂತೇಳಿ. ಪಾಪ ಅವರ ನೋಡ್ಕೊಂಡು ನೆನ್ಪಿಟ್ಕೊಂಡು ತಂದಿರ್ತಾರ. ಹಂಗಂತ ಹೇಳ್ದೆ ಇರಲ್ಲ, ಹೇಳ್ತೀನಿ.
ಹ್ಞೂ ಹತ್ರ ಮೂರು ಹೇಳ್ತಾಳ್ರಿ, ಏಳು ಗಂಟೆ ತೊಗೊಂಬಂದಿರ್ತಾಳೆ.
ಓ ಹಾ, ಏಳು ಆಯ್ತು.
ಹ್ಞೂ
ಏನ
ಪಪ್ಪ ಕಷ್ಟಪಟ್ಟು ನಿಂದು ತವನ ಶಿವ ನಿಂತಂದ.
ನನ್ಗೋಸ್ಕರ ನಾ ಅಷ್ಟ್ ಕಷ್ಟಪಟ್ಟಿ
ಅಷ್ಟೊಂದ ಸ್ವಲ್ಪ ಸ್ವಲ್ಪ ಹೊತ್ತಿದ್ವನು ತಂದ.
ತಂದಾನು ಇವನಾರ ಅದನ್ರಿ ಇಷ್ಟ ಅವ್ರ ಅಪ್ಪಂದು ಮಗ
ಸ್ವಲ್ಪ ರೊಕ್ಕದನ್ನ ಎಲ್ಲ ತೊಗೊಂಬ. ನಾವು ಏನಂದ್ ಗೊತ್ತಾನ ಅಲ್ಲಿ ದಾರಾಗ.
ತನು
ಆಗ್ಬಿಟ್ಟನ.
ತನು ತನು ಅಲ್ಲಿ
ನಿನ್ಗೋಸ್ಕರ ನಮ್ಮಪ್ಪ ಅಷ್ಟ್ ಕಷ್ಟಪಟ್ಟಿ
ಹ್ಞೂ ತ ತಮ್ಮ
ಕರೆಂಟ್ ಆಫ್ ಮಾಡತ್ತ
ಕಷ್ಟಪಟ್ಟಿ ಕಿರಾಣಿ ತಂದಂತ.
ಇಲ್ಲಿ ಎರಡು ಮೂರು ಅಂಗಡಿ ಚಾಲು ಇರಲಿಲ್ಲ ಚುಮಾರಿ ತರಾಕ ನಮ್ಮ ಅಂಗಡಿ ಕಡೆ.
ತೆಗಿ ಅಂತಲ್ಲ.
ಹ್ಮ್
ಮುಂದೆ ಹೋಗುನ್ಲೇ ಮನೆ ತಾ ಕಡೆ ತರ್ಮೆ ಅಂತಂದ್ರೆ ಏನೇನು ಬೇಕವ ಬ್ಯಾ ಬಿಡು ಪಾಪ, ಎಲ್ಲ ಸುಮ್ಮನೆ ಯಾಕೆ ಅಡ್ಡಾಡ್ತೀನಿ, ನಿಂಗೆ ಸುಸ್ತಾಗತ್ತೆ ಅಡ್ಯಾಡಿ ಅಡ್ಯಾಡಿ
ಹ್ಮ್
ಕರೆಂಟ್ ತೆಗ್ದಿಲ್ಲ.
ಹ್ಮ್ ಕಷ್ಟಪಟ್ಟಿ ರೊಕ್ಕ ಕಡಿಮೆ ಇದ್ರು ತಗೊಂಬಂದಾನ ಅಂತ ನನ್ಗೋಸ್ಕರ ಕಿರಾಣಿನ.
ಅಂತಂದ. ಹ್ಞೂ ಹ್ಞೂ
ನಾ ಬೇಕೆ ತಿಂತೀನಿ ನಮ್ಮ ಮಕ್ಕಳ. ಆ
ನೀ ಬರೀ ಜಗಳ ಮಾಡ್ತಿ.
ಈಗ ನೋಡ್ರಿ, ನಮ್ಮ ಮನೆಗೆ ಏನು ಕರೆಂಟ್ ಬಂದಿಲ್ಲ, ಏಳು ಗಂಟೆ ಆಗೈತಿ. ಇವರು ದೀಪ ಬೆಳಗಾಕತ್ತಾರ ಸರ್, ದೀಪ ಹಚ್ಚಿ ಉದ್ದಿನ ಕಡ್ಡಿ ಬೆಳಗಾಕತ್ತಾರ. ಹಾಂ ಬಂದೆ. ಇವರು ಏನು ಮಾಡತ್ತೀರಿ?
ನಾವು ಜಿಂಜರ್ ಟೀ ಮಾಡತ್ತೀವಿ, ಜಿಂಜರ್ ಟೀ.
ಹಾಂ, ಶುಂಠಿ ಚಾ ಮಾಡತ್ತಾರ ಅವ್ರು ನನಗಂತೇಳಿ. ಓಪಜ್ಜಿ ಲೇಟ್ ಆಯ್ತು, ಸ್ನ್ಯಾಕ್ಸ್ ತಿಂದು ಆರು ಗಂಟೆಗೆ ತಿಂದ್ವಿ, ಏಳು ಗಂಟೆಗೆ ಚಾ ಆತೈತಿ. ಈ ಹುಡ್ಗನ ಸಲುವಾಗಿ ನಾವು ಇಲ್ಲಿ ಟಾರ್ಚ್ ಇಟ್ಕೊಂಡು ಲಾಗ್ ಇಟ್ಕೊಂಡಿವ್ರಿ.
ಸಕ್ಕರೆ ಸಕ್ಕರೆ
ಅಲ್ಲೇ
ತಂದ್ರೆ ಹಾಕಿ.
ಸಕ್ರೆ ಎಲ್ಲ ಇದು ಮುಂದೆ ನಿನ್ ಕೈ ಮುಂದೆ ಐತೆ ನೋಡು, ಹಳೆ ಇನ್ನೂ ಡಬ್ಬಿ ಹಾಕಿಲ್ಲ. ಹಾಂ ಹೋರಿ ಬೆಳ್ಕೊಂಬೋಪ. ಇಲ್ಲಿ ಕಂಬ ಹಾಕಕತ್ಯಾರ ರೀ, ಹಾಕೋದು ಮುಗ್ದೈತಿ, ಆದ್ರೆ ಕರೆಂಟ್ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಏನೂ ಗೊತ್ತಿಲ್ಲ.
ಇಲ್ಲಿ ಇಲ್ಲಿಗೆ ಬಾರ ಮಮ್ಮಿ, ಕಾಣಲ್ಲ.
ಹುಷಾರ ಕೈ. ನಡಿ ಬಾ. ನಾನು ಇಂಥ ಕತ್ತಲ್ದಾಗನ ಕಸ ಅಂದೀನಿ ರೀ. ಯಾವ ಟಾರ್ಚ್ ತೊಗೊಂಡಿಲ್ಲ. ಮತ್ತೆ ಇವ್ರು ಒಂದಿಟ್ಟು ಟೀ ಮಾಡಕ, ಇವ್ರು ಒಂದಿಟ್ಟು ದೀಪ ಹಚ್ಚಕ ಎರಡು ಟಾರ್ಚ್ ಹಿಡಿದ್ವಿ.
ಸುಮ್ಕೊಂಡ್ರೆ ನಿಂಗೆ ಗೊತ್ತೈತಿ ಅಲ್ಲ ತಾನೆ?
ಬಂದ ಬಂದಿತ್ತ ಅಲ್ಲೇ.
ಕರ್ಪೂರ ಹಚ್ಲಿ?
ಇಲ್ಲಿ ಬಿಡಬೇಡ ಸಾಕು.
ಬೇಡ, ಕತ್ಲೈತ್, ಬೇಡ ಬಿಡು.
ಮನೆ ತೊಳೆದೈತಲ್ಲ ಅವತ್ತು ಅಷ್ಟು ಹಚ್ಬೇಕು ನೀನು.
ಶ್ಲೋಕ ಹೇಳಿ
ಹ್ಞೂ, ಸಾಕು ಕುದೀತ.
ಬಾ. ಕುದೀತ ಚಲೋತ್ನೆ ಮಾಡೀರಿ. ಸರಿ ನೋಡೋಣ.
ಮಾಡಿದ್ರಿ
ಏ ಕರೆಂಟ್ ಇಲ್ದಾಗ ಎಷ್ಟು ಚಂದ ಐತಿ ಬಿಡು ನಮ್ಮ ಮನೆ ಲಾಗ್.
ನೋಡು, ನಮ್ಮಪ್ಪ ಅಷ್ಟು ಚಲೋ ಮಾಡ್ತಾರೆ.
ನೋಡಿ.
ನೀವು ಅಪ್ಪಗೆ ಟೀ ಮಾಡೋದು ಹೇಳಿಕೊಟ್ಟಿದ್ದೆ ನಾನು.
ಹಾಂ ಹೌದು, ಕರೆಕ್ಟ್.
ಇವತ್ತು ಓದಿಲ್ಲ.
ಬಾಯಿ ಬರೀ ಹಾಕ್ಲೇನಾ? ಈತ ನಮ್ಮ ಮನೆಗೆ ಸದ್ಯಕ್ಕೆ ಈಗ ಒಂದು ಹದಿನೈದು ದಿನದ ಒಂದು ಹದಿನೈದು ದಿನ ಅಲ್ರಿ, ಒಂದು ಒಂದು ವಾರದಿಂದ ರೌಡಿ ಬೇಬಿಗೇನ್ರಿ ಎದುರೆದುರು ಮಾತಾಡೋದು.
ವಾರದಿಂದ.
ಅವ್ರ ಮುದ್ದಿನ ಮಗ ಅಂತ, ಅವ್ರ ಪಪ್ಪನ ಮಗ ಅಂತೇವ ಏನ ನನಗಾದ್ರೆ.
ನಿಮ್ ಮ್ಯಾಮ್ ನೋಡ್ತಾರಲ್ಲಿ, ವಿಡಿಯೋದಾಗ ನೋಡ್ತಾರ, ಎಲ್ಲ ಗೊತ್ತಾಗುತ್ತೆ.
ಹಾಂ ಹೌದಲ್ಲ,
ಏ, ನನ್ನ
ನಿಮ್ಮ ಮ್ಯಾಮ್.
ಅವ್ರ ಮ್ಯಾಮ್ನು ಅವ್ರ ಫ್ರೆಂಡ್ ಅಷ್ಟೇ ನೋಡ್ತಾರಂತಲೇ, ಅವ್ರ ಮ್ಯಾಮ್ ನೋಡಲ್ಲಂತ.
ನೋಡಲ್ಲ, ನನ್ನ ಫ್ರೆಂಡ್ ನೋಡ್ತಾರೆ. ಹಾ, ಮತ್ತೆ ನಿಮ್ ಫ್ರೆಂಡ್ ಹೇಳಿ.
ಕಂದ ನೀನು ಏನು ಮಾಡಕತ್ತಿ ಹೇಳ, ಏನು ಮಾಡಕತ್ತೀನಿ ಅದನ್ನ ಮಾಡ್ತಿಲ್ಲ ಸುಮ್ಮನೆ.
ನಿಮ್ ಮಕನ ಕಾಣಿಸೋದು.
ಮಮ್ಮಿ ಇದಿರಿ.
ಹ್ಞೂ ಹ್ಞೂ ಚಹಾ ಏನು ಮಸ್ತ್ ಐತಲ್ಲ, ವಾವ್. ಹ್ಞೂ ಹೋಗ್ತೈತಿ ನೋಡು, ತೊಳೆಗೆ ಹಚ್ಚಿಬಿಡ್ತೀನಿ ಇಷ್ಟನ್ನು ಚೆಲ್ಲಿದ್ದೆ ಅಂದ್ರೆ.
ಹ್ಞೂ, ಬದುಕೊಂಡ್ರಿ ಅಪ್ಪ.
ಕರನ
ಎಷ್ಟಿದ್ರೂ ಅಷ್ಟು ನಮ್ಮಪ್ಪ ತೊಳಿತಾನೆ.
ನಿಮ್ಮ ಅಪ್ಪ ತೊಳಿತಾನ?
ನಮ್ಮಪ್ಪ ನಾನು ಹೌದೇ.
ರೌಡಿ ಇದ್ದೀರೇನು ನೀವು? ಹ್ಞೂ ಕರೆನ ರೌಡಿಗಳನ್ನೇ. ಎಸ್.
ಸುರೇಶ್ ಮಮ್ಮಿ
ನೀ ನೀನ್ ದೊಡ್ಡ ಮಗ, ನೀನು ಹಂದಿ ಅಡ್ಡಿ.
ಹ್ಞೂ ಹ್ಞೂ ದೊಡ್ಡ ಮಗ ನಾನು ಹಂದಿದ್ದೀವೇನು?
ಹಂಗ ಅನ್ಬಾರ್ದು ಬಂಗಾರಿ, ಅಣ್ಣ ಅಲ್ಲ.
ಹ್ಞೂ ಗಲ್ಲ ಗಲ್ಲ ಜಸ್ತೀನಿ. I I I I I ನಾಯಿ ಆಗೈತೆ ಇದು ಕಡಿತೈತಲ್ಲ. ಸರಿ ಚಾ ಸಸನ್ ಪಾಪ ಚಾ ಅಲ್ಲೇ ತಂದುಬಿಡ್ರಿ ಅದು.
ತಾನಿ ತುಂಬ ಅಲ್ಲಿ ಚಸನ್.
ಸರಿ ಸಾಕು. ಹ್ಞೂ ಬಿಡ್ರಿ ಸಾ ಚೂರು ಹಾಕ್ರಿ, ಕುಡಿಯೋಕ್ಕಾಗಲ್ಲ ಈಗ ಫುಲ್ ಫುಲ್ ಆದ್ರೆ.
ನಾಲ್ಕು ಕಪ್ ಆಗುತ್ತಲ್ಲ.
ಹ್ಞೂ ಆಗುತ್ತಾ ಚಲ್ತಿತನು.
ನಾ ಶುಂಠಿ ಚಾ ಇಷ್ಟ.
ಹ್ಞೂ,
ಶುಂಠಿ ಚಾ ಇಷ್ಟನಾ? ಸರಿ ಕುಡಿ. ನೀವಾಗ ಕುಡ್ದು ಹೇಳ್ರಿ ಟೇಸ್ಟ್ ಮಾಡಿದವ್ರ.
ಭಾಳ ಸುಡ್ದು ಬಿಡ, ನಮ್ಗೆ ಸುಡು ಸುಡು ಹೋಗಂಗಿಲ್ಲ, ಗೊತ್ತೈತೆ ನಿಮ್ಗೆ.
ಮತ್ತು ಅದ್ರಾಗ ಬಿಡ್ಬೇಕಲ್ಲ ಸ್ವಲ್ಪ ತಾರ್ತಿತ್ತು.
ಪಪ್ಪ, ನೀನು ಜಾಸ್ತಿ ದುಡ್ಡ ನಿಂಗೆ ತಲೆನೋವು.
ತಲೆನೋವು ಬರ್ಲಂತ.
ಓಕೆ, ನಿಮ್ಮ ಮಮ್ಮಿ ವಟ ವಟ ಅಂತ ಕೇಳಿ ಕೇಳಿ ತಲೆ ಕಟ್ಟತ್ತಿ ಇವತ್ತು ಮುಂಜಾನಿಂದ.
ಹ್ಮ್ ತಟ್ಟೆ ತಿನ್ನಂದ ಒಡಿ.
ಹ್ಞೂ ಒದ್ರಿ ಒದ್ರಿ
ಅವ ಕಿಟಿ.
ಕೆಟ್ಟಾಗೈತನ. ನಂಗೆ ಕೆಟಿ ಬ್ಯಾಡ, ಚಾ ಬೇಕು.
ಹ್ಞೂ, ನಮ್ಮ ಅಂಗಡ್ಯಾಗ ಇಡ್ತೀವಿ ಚಾ ಸ್ಟೈಲ ನೋಡ.
ಕೆಟ್ಟಿ ಅಂದ್ರ
ಹ್ಞೂ
ಕೆಟ್ಟಿ ಅಂದ್ರೇನು ಮಮ್ಮಿ
ಭಾಳ ಬರ್ತಾರೆ ಈ ಥರ ಸುಖದವ್ರು.
ಹ್ಞೂ
ಹೇಳ.
ಊರೆಲ್ಲ ಕೇಳಿಸ್ಬೇಕು ಸೌಂಡ್.
ಕೆಟ್ಟಿ ಅಂದ್ರೇನು?
ಹಾಂ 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 ಕೇಟಿ ಅಂದ್ರೆ ಏನಂತ ಹೇಳ್ಬೇಕಂತ.
ಕೀಟೆ ಅಂದ್ರೆ ಗಟ್ಟಿ ಹಾಲನ್ನ ಚಾ ಮಾಡೋದು ಕೀಟೆ ಅಂತ. ಹ್ಞೂ,
ಒಂದು ವಾರ ಕೇಟಿ ಕೊಟ್ಬಿಟ್ರ ಕಫ ಆಗಿ.
ಈ ಕಣ್ಣು ಹಾಕೊಂಡು ಹಿಂಗೆ ಹಿಡಿದ ಸಾಕು.
ಇಲ್ಲಿ ನೋಡ್ರಿ ಕತ್ಲ, ಅಷ್ಟು ಕತ್ಲೈತಿ.
ಮೊನ್ನೆ ಒಬ್ರು ಕಮೆಂಟ್ ಹಾಕಿದ್ರಿ ನಮ್ಮ ತನ್ಮಯನ ಬಗ್ಗೆ, ತನ್ಮಯ ಮೂರು ಸಬ್ಜೆಕ್ಟ್ ಓದಾನೇನ್ರಿ ಅಂತೇಳಿ. ಹೌದು ರೀ, ನಮ್ಗೆ ಆಶ್ಚರ್ಯ ಆಗುತ್ತೆ. ನಮ್ಮ ಮನ್ವಿತ್ಗಿಂತ ಅವಂಗ ಹಿಂಗೆ ಸ್ವಲ್ಪ ಕಂಪ್ಯಾರಿಸನ್ ಮಾಡ್ರೆ ಅವ್ನಿಗಿಂತ ಫಾಸ್ಟ್ ಅದಾನ್ರಿ ಓದೋ ಒಳಗೆ. ಯಾಕಂದ್ರೆ ನಮ್ಮ ಮನ್ವಿತ್ಗೆ ಲೇಟಾಗಿ ಮಾತು ಬಂದ್ವು. ಹಾಗಾಗಿ
ಲ್ಯಾಂಗ್ವೇಜ್ ರೀ, ಭಾಷೆ, ಮೂರು ಭಾಷೆ.
ಮೂರು ಭಾಷೆ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಮೂರು ಭಾಷೆನ ಕಲ್ತಾನ್ರಿ ಇವನು. U K G L K G ಒಳಗೆ, ಯು ಕೆ ಜಿ ಅಲ್ರಿ, ಎಲ್ ಕೆ ಜಿ ಒಳಗನ. ನಾ ಹೇಳ್ತೀನಿ, ಸಾಲ್ಯಾಗ ಮಾತ್ರ ಅಲ್ರಿ, ಅವ್ರ ಮನ್ಯಾಗ ಅವ್ರ ಅಣ್ಣ ಮತ್ತು ಅವ್ರ ಮಮ್ಮಿ ಕಲ್ಸಿದ್ದೆ. ಆ ಸ್ಕೂಲ್ನಾಗಿನ ಎ ಬಿ ಸಿ ಡಿ ಒಳಗೆ ಅ ಆ ಏನು ಪೂರ್ತಿ ಸ್ವರ ವ್ಯಂಜನ ಮುಗಿದಿಲ್ಲ ನಿಮ್ಮ ಸ್ಕೂಲ್ನಾಗ ಕಲ್ಸೋದು.
ಮುಗ್ದೈತಿ.
ಅ ಆ ಇ ಸ್ವರ ವ್ಯಂಜನ ಒಳಗೆ ಅದಾರ.
ಅಲ್ಲೇ
ವ್ಯಂಜನ ಒಳಗೆ ಬಂದ.
ಅಂದ್ರೆ ಇನ್ನೂ ಅಷ್ಟು ಫಾಸ್ಟ್ ಸ್ಕೂಲ್ ತಕಂಗೆ ಅವ್ರು ಕಲಿಸ್ತಿರ್ತಾರೆ.
ವ್ಯಂಜನ
ಇವಾಗ ಮನ್ಯಾಗ ಅವರೆಲ್ಲ ಇವ್ರು ಅವ್ರನ್ನ ಓದೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಓದ್ತಾನ. ಓದ್
ಈಗ ಅಲ್ಲೇ ಡನಸು ಮಟ್ಟ ತಲ್ಶ.
ಧನುಸ್ಸು ಮಟ್ಟ ಕಲ್ಸ್ಯಾರ ನೋಡ್ರಿ ಅವ್ರ ಸ್ಕೂಲ್ನಾಗ.
The ಧನಸ್ಸು
the ಧನುಸ್ಸು ಮಟ್ಟ ಕಲ್ಸ್ಯಾರ. ಇವ ಆಲ್ರೆಡಿ ಹಳಕ್ಷರನ ಒಳಗು ಇದನ್ನ ಪಾಠನ ಓದಾಕತ್ತಾನ.
ಹ್ಮ್ ಎಲ್ಲ ಮುಗ್ಸ್ಯಾನ.
ಓದಪ್ಪ, ಇದು ಅವ್ರ ಅನ್ನೋದು ಸೆಕೆಂಡ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಎರಡನೇ ತಪ್ಪು ಬುಕ್ ರೀ. ನಾವು ಅರ್ಧಂಬರ್ಧ ಇಂಗ್ಲೀಷ್. ಎಷ್ಟನೇ ಪಾಠ ಬಜ್ಜಿದೆ?
ಇದು ಹದಿನಾಲ್ಕನೇ ಪಾಠ.
ಪದ್ಯ ಪಾಠ ಹದಿನಾಲ್ಕು.
ಓದ್ತ ನೋಡ್ರಿ, ಓದ್ಕಂದ.
ಪದ್ಯ
ಬಾಯ್ ನನ್ನ ಶಿಲ್ಪನ
ಓದುವ ಭಾವ ತಡಲಿ ತಡಲು ಪದ್ಯ.
ಇಲ್ಲ. ಹ್ಞೂ
ಓದುವ ಭಾವ ತಡಲಿನ ತಿವತಿ ಸುಂಡವ ನೋಟವಿ ನೋಟಲಿಕೆ ತಿವದ ತುಂಬ ಮವಲಿನ ವಾಸಿ ಹವಡಿದೆ
ಹ್ಞೂ ಹ್ಞೂ ಹ್ಞೂ
ತಪ್ಪಿಯ
ಹ್ಞೂ
ಚಪ್ಪಿನ ಚಿಪ್ಪಿನ ವಾಸಿ ಅಡುವ
ಚಿಪ್ಪಿನ ಹ್ಞೂ ಹ್ಞೂ
ಬಾ ತುನೆದಾಡುವ ಬಾ
ಹ್ಞೂ ಹ್ಞೂ ಹ್ಞೂ
ತಪಚ್ಚ ತಪ್ಪೆಯ
ಕಪ್ಪೆಯ ಹ್ಞೂ
ದುಡನ್ನು
ಗೂಡನು ಹ್ಞೂ
ತಟ್ಟುವ ಬಾ.
ಹ್ಞೂ ಹ್ಞೂ <laughs> ಓದ್ತಾನ್ರಿ. ಆದ್ರೆ ನಿಜ ಹೇಳ್ಕೊಂಡು ನಾನೇನು ಇವ್ನ್ಗೆ ಈ ಥರ ಓದು ಅಂತ ಅಡ್ವಾನ್ಸ್ ಅಡ್ವಾನ್ಸಾಗಿ ಏನೇ ಹೇಳ್ಕೊಟ್ಟಿಲ್ಲ ಇವ್ನ್ಗೆ. ಇವ್ನಿಗಾದ್ರೆ ಏನು ಹೇಳ್ಕೊಟ್ಟಿದ್ರು, ಪ್ರತಿಯೊಂದನ್ನು ಹೇಳ್ಕೊಟ್ಟಿದ್ದೆ. ಇವ್ನಿಗೆ ಕಲ್ಸಿಲ್ರಿ ನಾನು. ನನಗೆ ಮನ್ ಶಾಕ್ ಆಗಿದ್ದ ಅವನು ಅವತ್ತು. ಇವ್ನ ಬುಕ್ ಹಿಡ್ಕೊಂಡು ಓದ್ಕೋತ ಕುಂತಿದ್ರಿ.
ಹೆಡ್ಲೈನ್ ಓದ್ತಾನ್ರಿ, ಬಸ್ಸಿನ ಬೋರ್ಡ್ ಓದ್ತಾನ. ಇದು ಓದಪ್ಪ.
ಅದು ದಾರಿ ತಪ್ಪಿದ ಮೋಟವು.
ಹ್ಞೂ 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 ನೋಡಪ್ಪ.
ಹ್ಞೂ
ಹಾಂ, ಬಸ್ ಓದ್ತೇನ್ರಿ.
ಎರಡನೇತ್ತ ಕನ್ನಡ ಬುಕ್ ರೀ ಅದು, ಸೆಕೆಂಡ್ ಸ್ಟ್ಯಾಂಡರ್ಡಿಂದ.
ಹ್ಞೂ
ಇದ ಸಹ ಬಾಲ್ಯವ
ಹ್ಞೂ
ಬಾಳೆವು
ಗದ್ಯ.
ಸಹ ಬಾಳ್ವೆ ಸಹ ಬಾಳ್ವೆ.
ಸಹ ಬಾಳ್ವೆವು, ಸಹ ಬಾಳೆವು ಕರೆಕ್ಟ್.
ಹ್ಞೂ, ನಮ್ಮ ಆಡ ಭಾಷೆ ಸಹ ಬಾಳೆವು.
ಹ್ಞೂ, ಸಹಬಾಳೆವು ಗದ್ಯ ಕರೆಕ್ಟ್ ನೋಡ್ರಿ.
ಗದ್ಯ.
ಓದ್ತಾನ್ರಿ, ಆಮೇಲೆ ಇಂಗ್ಲೀಷ್ನು ಓದ್ತಾನ ಅವನು, ವರ್ಡ್ಸ್ ಎಲ್ಲ.
ಇದು
ಮ್ಯಾಥ್ಸುನು
ಹಾಂ, ಮ್ಯಾಥ್ಸ್ ಫೋರ್ ಡಿಜಿಟ್ವರೆಗೆ ಓದ್ತಾನ್ರಿ.
ಇಲ್ಲ, ಎಲ್ಲ
ಹ್ಞೂ
ಇದು ಬರ್ ನಾನು
ಡಿಜಿಟುನು
ಎಲ್ಲ ಡಿಜಿಟ್ ಓದ್ತ್ಯಾ?
ಕಾಡು ನೋಡಲು ಹೋಗುತ್ತೇನೆ. ಅದು
ಹ್ಞೂ
ಬಿಲಿಯನ್ ಮಟ್ಟ ಬರ್ತಾವ.
ಗ್ರಾಮರ್
ಬಿಲಿಯನ್ ಮಟ್ಟ ಬರ್ತಾವ ನಂಬರ್ಸ್ ಅಲ್ಲ,
ಹ್ಞೂ ಬಿಲಿಯನ್ ಮಟ್ಟ ಕನ್ನಡ ಅಕ್ಷರ ಬರ್ತಾವ್ರಿ ಅವಂಗ. ಹಾಂ
ಇಂಗ್ಲೀಷ್.
ಅಂಕಿಗಳು.
ಹಾಂ, ಹಂಗೆ ಬಿಲಿಯನ್ ಮಟ್ಟ ಬರ್ತಾವ್ರಿ, ನಮಗೆ ಗೊತ್ತಿಲ್ಲ.
ಹ್ಞೂ,
ನಿಮ್ಮ ಮ್ಯಾಮ್ಗೆ ಬರ್ತಿರ್ಕಿಲ್ಲ, ನಿಮ್ಮ ಮ್ಯಾಮ್ ಸರ್
ಬರೇ ಒನ್ ತೌಸಂಡ್
ಅವ್ರ ತೌಸಂಡ್ ಬರ್ತೈತಿ, ಇವ್ನಿಗೆ ಬಿಲಿಯನ್ ತನಕ ಬರುತ್ತೆ. ಯಾಕಂದ್ರೆ ಅವ
ಆಮೇಲೆ ಮಿಲಿಯನ್ನು
ಹ್ಞೂ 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 ಎಲ್ಲರ್ಕಿಂತ ಮೊದಲು ಹುಟ್ಬಿಟ್ಟಿಯಪ್ಪ ನೀ?
ಮಿಲಿಯನ್ ಬಿಲಿಯನ್.
ಹಾಂ, ಎಲ್ಲರ್ಕಿಂತ ಜಾಸ್ತಿನೇ ಗೊತ್ತೈತಿ ನಿನಗೆ.
ಎಲ್ಲ ತುಂಟು ದೊಡ್ಡವ ನಾ ಅಲ್ಲ, ಇನ್ನೊಬ್ಬ ನೀವು ತಗೊಂಡದನ್ನಿ ಶೀಟ್ ಅಂತಲ್ಲವ.
ಹೌದು, ಇಷ್ಟು ಓದೋ ಇಂಟ್ರೆಸ್ಟ್ ಎಲ್ಲ ಇತ್ತು ಹುಡುಗಗ.
ಹಾಂ, ಅವನು ಎಲ್ಲ ಓದ್ತಾನೇನ?
ಒಂದು ವರ್ಷ ಸುಮ್ಮನೆ ಮನ್ಯಾಗ ಕುಂತು ಹಾ ವೇಸ್ಟ್ ಮಾಡ್ಕೊಂಡ. ಇಷ್ಟೊತ್ತಿಗೆ ಯು ಕೆ ಜಿ ಮುಗಿಸ್ತಿದ್ದ.
ಬಟ್ ಅವನ ಏಜ್ ತಕ್ಕಂಗ ಕರೆಕ್ಟ್ ಎಲ್ ಕೆ ಜಿನ ಅದನ್ರಿ ಅವ.
ಹಾಂ, ಎಲ್ಲ ಇದಾಯ್ತು.
ಯಾಕಂದ್ರೆ ಇವ್ರು ಜುಲೈದಾಗ ಹುಟ್ಬಿಟ್ಟಾರ, ಜೂನ್ದಾಗಿಂದ ಹಿಂಗೆ ಕಂಪೇರ್ ಮಾಡ್ತಾರೆ.
ಹ್ಞೂ
ಹಾಗಾಗಿ ನಾವು ನಾಲ್ಕು ವರ್ಷ ಹುಟ್ಟನಾಗಿ
ಹ್ಞೂ ಹೌದ್ರಿ, ಅವನದೊಂದು ಡೇಟ್ ಆಫ್ ಬರ್ತ್ ಒಂದು ಪ್ರಾಬ್ಲಮ್, ಹಾಗಾಗಿ ಒಂದು ಒಂದು ವರ್ಷ ಹಿಂದೆ ಆತು.
ಈ ಸಲ ನೋಡ್ಬೇಕು. ಈಗ ಎಲ್ ಕೆ ಜಿಗೆ ಮುಂದಿನ ವರ್ಷಕ್ಕೆ ಈಗ ಐದು ಐದು ಆರು ಮುಗೀತ ಕಂಪಲ್ಸರಿ ಅವಂಗ.
ಆನ್ಸರ್
ಹ್ಞೂ,
ಅವ್ರು ಜೂನ್ಗೆ ಆರು ಮುಗಿಬೇಕಂತಾರ. ಅದನ್ನ ಡಿಸ್ಕಷನ್ ಮಾಡೋದೈತಿ, ಏನಾಗತ್ತೆ ನೋಡ್ಬೇಕು. ಒಂದನೇತಕ್ಕಾಗುತ್ತೆ ನಾ ಯು ಕೆ ಜಿಗೆ ಆಗುತ್ತೆ.
ಬಾರೋ ದೋಸ್ತ ಅಂತ.
ಬಾ ಬಾರೋ ದೋಸ್ತ, ಭಾರಿ ಚಂದ ಓದ್ತಿ ಬಿಡು ದೋಸ್ತ ನೀ. ಹ್ಞೂ, ನಮ್ಮ ದೋಸ್ತ ಭಾಳ ಶಾಣೆ ಆದ್ರೆ ನಮ್ಮ ದೋಸ್ತ ಗೋನಿನ ಭಾಳ ತಪ್ಪುದಿಲ್ರಿ. ಅದು ವಾರದಾಗ ಮೂರು ದಿನ ಹೋಕತಿ, ಮೂರು ದಿನ ಬರ್ತೈತಿ, ಮೂರು ದಿನ ಹೋಕತಿ, ಮೂರು ದಿನ ಬರ್ತೈತಿ.
ಬರೀ ಆರಾಮ್ ತಪ್ಪದ್ರಿ ಕೆಲಸ
ಹ್ಞೂ,
ಅಲ್ಲ.
ನಮ್ಗೆ ಆಶ್ಚರ್ಯ ಆಯ್ತು, ಸ್ಕೂಲ್ ಒಲ್ಲೆ ಒಲ್ಲೆ ಅಂದ ಮಗ ಟಾಪಲ್ಲಿ ಬರಾಕತ್ತಾನ,
ಟಾಪಲ್ಲೇ ಅದಾನ, ಕನ್ನಡ ಓದಾಕತ್ತೆ ನಾಳೆ.
ಟಾಪಲ್ಲಿ.
ಇರು.
ಹ್ಞೂ
ನೀನು ಕಾಡು ನೋಡಲು
ನಂಗೆ ಬೇರೆ ಮ್ಯಾಥ್ಸ್ ಬಂತು.
ಹ್ಞೂ
ಮ್ಯಾಥ್ಸ್ ಓದು ಆಮೇಲೆ.
ಮ್ಯಾಥ್ಸ್ ಬರ್ಲಿ.
ಇವತ್ತು ಸಾಕು ಇಷ್ಟ.
ನಾವು ಅಲ್ಲಿ ಏನು ಮಾಡಕತ್ತಿದ್ದೆ ಅಂದ್ರೆ, ಇವನು ಹೋಮ್ವರ್ಕ್ ನಿಲ್ಲಿಸ್ತಾನ ಅಂತೇಳಿ ನಾನು ಹಿಡ್ದೆ.
ಮ್ಯಾಥ್ಸ್.
ನಾವಿಲ್ಲಿ ರೇಷನ್ ಅಕ್ಕಿ ಅನ್ನ ಮಾಡೀನಿ ರೀ, ಸ್ಪೆಷಲ್ ಫುಲ್ ಅದೇ ಮಾಡೀನಿ. ಹೀರಿಕಾಯಿ ಎಳೆಯು ಚಲೋ ಇದ್ದು ರೀ, ನೀನೇ ತೊಗೊಂಬಂದೀವಿ. ಹಾಗಾಗಿ ಹೀರಿಕಾಯಿ ಪಲ್ಯ ಮಾಡ್ತೀನಿ ಇದ್ರ ಜೊತೆಗೆ ಅಷ್ಟೇ, ಮತ್ತೇನು ಮಾಡೋದಿಲ್ಲ.
ಮಾಡ್ರಿ ಈ ಥರ ಅಡಿಗೆ ರೆಡಿ ಆತ.
ಹೀರಿಕಾಯಿ ಪಲ್ಯ ಅನ್ನ.
ಹ್ಞೂ
ಬೆಳಿಗ್ಗೆ ಮಾಡಿದ್ದು ಟೊಮೆಟೊ ಬಾತ್,
ಹ್ಞೂ ಬಿರಿಯಾನಿ,
ಬಿರಿಯಾನಿ
ಹೀರಿಕಾಯಿ ಸಾರು, ಹೀರಿಕಾಯಿ ಪಲ್ಯ ಅದು.
ಪಲ್ಯ ಅದು ಹೆಂಗಾರ ಅನ್ಕೋರಿ, ಸಾರು ಅನ್ಕೋರಿ.
ಹಾಂ ಹ್ಞೂ
ನೋಡ್ರಿ ಇಲ್ಲಿ ಹಿಂಗೆ ಮಾಡಿದ್ರೆ ಸಾರು, ಇದನ್ನ ಹಾಕೊಂಡ್ರೆ ಇದನ್ನ ಹಾಕೊಂಡ್ರೆ ಪಲ್ಯ.
ಹ್ಞೂ ವೆರಿ ಗುಡ್ ಗರ್ಲ್. ಬರ್ತಾನೆ ಊಟ ಮಾಡೋಣ ಬರ್ಪಜ್ಜಿ. ಇವ್ರಿಗೆ ನಿದ್ದೆ ಬರ ಜೋರೀಗ ಊಟ ಮಾಡೋಣ ಬಿಡ ಬಿಡ.
ಈಗ ನೋಡ್ರಿ ಹೊಸ ಫೋನ್ ತೊಗೊಂಡಿವಿ ನಾವು, ಯಾಕಂದ್ರೆ ಬ್ಲಾಗರ್ ಆಗ್ಯಾರ ನೆಕ್ಸ್ಟ್.
ಸಾಕು.
ಈಗ ಮನ್ಯಾಗ ಯೂಟ್ಯೂಬಿಂದ ರೊಕ್ಕ ರಗಡ ಬಂದಾವು, ಈಗ ಅದ ರೊಕ್ಕದಾಗ ತೊಗೊಂಡಿವಿ. ಮುಂದೆ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ಚಿತ್ತಲ್ ಪತ್ತಲ ಮಾಡಿ ಇದ್ರಾಗ ಮತ್ತೆ ಈಗ ಇದು ಆಗೋದು ನಾವು. ಚಪ್ರಿ ಚಾವದಾರ ಚಪ್ರಿ ಚಾವಲ ಆಗಿ
ಅಲ್ಲ ಮಾಮ, ಅದು ಗೇಮಿಂಗ್ ಇದು ಕ್ಯಾಮ್ರಾ ಕಲ್ ಫೋನ್ ಅದು ಗೇಮಿಂಗ್ ಅದು. ಮತ್ತು ಗೇಮ್ ಕುತ್ಕೊಂಡು ಗೇಮ್ ಮಾಡ್ತೇನೆ ವ್ಲಾಗ್ ಮಾಡೋದು ಬಿಟ್ಟು.
ಗೇಮಿಂಗ್ ಫೋನ್ ಅಂದ್ಮೇಲೆ ಏನಾದ್ರೂ ಮಾಡ್ಬೋದು, ಗೇಮರ ಮಾಡ್ಬೋದು,
ಹೊಟ್ಟೆ ಹೊಡೆದ್ನಪ್ಪ ಇವ.
ಮತ್ತಂದ್ರೆ ಏನು ಈಗ ಚಾ ಅಂಗಡಿ ವ್ಲಾಗ್ ಬಿಟ್ಟು ಏನು ಗೇಮಿಂಗ್ ವ್ಲಾಗ್ ಮಾಡ್ತೀವ?
ಎಲ್ಲ ಮಾಡೋದು. ಕೈ ಕೈ ಇರೋದು ವರ್ಷದೇನೋ ವರ್ಷಕ್ಕೆ ಏನು ಕೊಟ್ಟಿಲ್ಲ ಅವ್ರ ಇದಕ್ಕೆ. ಇದ್ರ ಹೆಸರು ಇದು ಏನ ಏನಂತಾರೆ ಇದಕ್ಕೆ ಓದಪ್ಪಿದ್ದು ಏನು
I Q Neo ten.
I Q I Q Neo ten ರೀ.
ಹಾಂ, I Q Neo ten.
ಫೋನ್ ತೊಗೊಂಡಿದ್ರೆ ಅದ್ರ ಹೆಸರು ನಂಗೆ ಗೊತ್ತಿಲ್ಲ, ಕರೆಕ್ಟ್ ಅನ್ನಕ್ಕೆ ಬರಂಗಿಲ್ಲ ರೀ, ಯಾಕಂದ್ರೆ ಅಂತ ಮಾಡಲ್ ಹೆಸರು ಅದಾವು.
ಅಲ್ಲ.
ಫೋನಿಗೆ ಎಲ್ಲರೂ ನಿಮ್ಮ ಬಲಗೈಯಿಂದ ಅಲ್ಲೇ ಆಶೀರ್ವಾದ ಮಾಡಿಬಿಡ್ರಿ, ಭಾಳ ದಿನ ಬಾಳ್ಕೆ ಬರಲಿ, ಇದು ರೊಕ್ಕ ಜಲ್ದಿ ತೆಗಿಲದು. ಹಿಂಗದ ನೋಡ್ರಿ. ಎಲ್ಲರೂ ಕೊಟ್ಟಂಗೆ ತಾಟು ಪ್ಲೇಟು ಕೊಟ್ಟಾರಿ.
ರೊಕ್ಕ ತೆಗಿತೈತಿ.
ಆಮೇಲೆ ಇದು ಚಾರ್ಜರ್ ನೋಡ್ರಿ, ಡಿಫ್ರೆಂಟ್ ಐತಿ, ಆನೆ ಒಂಥರ ಡಿಫ್ರೆಂಟ್.
C to C
ಹಾಂ, C to C.
C to C.
ಇದಕ್ಕೆ ರೊಕ್ಕ ಎಷ್ಟೈತಿ ನಿಮ್ಗೆ ಗೊತ್ತಿದ್ರೆ ಹೇಳ್ರಿ, ನಾ ಲಾಸ್ಟಿಗೆ ಕಮೆಂಟ್ನಾಗ ಮೆನ್ಷನ್ ಮಾಡಿರ್ತೀನಿ.
I Q Neo ten eight two fifty six.
I Q Neo ten eight two fifty six.
ಹ್ಞೂ
ಒಂದು ನಾಲ್ಕನೇ ತೂಕ ಬಂಗಾರ ಬರ್ತಿದ್ವಿ ತೊಗೊಂಡಿದ್ರೆ ಈಗಿನ ಲೆಕ್ಕದಾಗ. ಬಂಗಾರ ತೊಗೊಂಡು ಏನು ಮಾಡೋದೈತಿ, ಕೈಯಾಗ ಫೋನ್. ಐಫೋನ್ ತೊಗೋಬೇಕಂತ ಮಾಡಿದ್ರೆ ಐಫೋನು ಚಾರ್ಜ್ ನಿಲ್ಲುದಿಲ್ಲ ರೀ ನಮಗೆ, ಭಾಳ ಒತ್ತಾಡ್ತೀವಲ್ಲ ಅದ್ರ ಸಲುವಾಗಿ.
Seven thousand M H battery.
ಹ್ಞೂ ಸೆವೆನ್ ತೌಸಂಡ್ ಬ್ಯಾತನ ನಲ್ವತ್ತೆರಡು ತಾಸು ಓದ್ತೀರಿ ನೀವು.
ಹಾಂ, ಓತ್ರಿ.
ಓದ್ತೀರಿ ಅಂದ್ರೆ ಸ್ಕ್ರೋಲ್ ಮಾಡ್ರಿ ಅಂತಾರಲ್ಲ ಅದು.
ನಲವತ್ತೆರಡು ಇಲ್ಲ, ಇಪ್ಪತ್ನಾಲ್ಕು ತಾಸು.